ಧ್ಯಾನವೆಂದರೆ ಕೇವಲ ಕಣ್ಣು ಮುಚ್ಚಿ ಸುಮ್ಮನೆ ಕುಳಿತುಕೊಳ್ಳುವುದಲ್ಲ. ಇದರಲ್ಲಿ 7 ವಿಧಾನಗಳಿವೆ. ನಮ್ಮ ಮನಸ್ಸನ್ನು ಏಕಾಗ್ರಗೊಳಿಸುವುದು ಪ್ರಯತ್ನಪೂರ್ವಕವಾಗಿ ಸಿದ್ಧಿಸಬೇಕಾದ ಕಲೆ. ಹಾಗಿದ್ದರೆ ಧ್ಯಾನ ಮಾಡುವುದು ಹೇಗೆ? 7 ಬೇರೆ ಬೇರೆ ವಿಧಾನಗಳು ಯಾವುವು? ಮನಪೂರ್ವಕ ಧ್ಯಾನ. ಈ ಧ್ಯಾನದಲ್ಲಿ ನೀವೇನು ಮಾಡುತ್ತಿದ್ದೀರಿ ಎಂಬ ಸಂಪೂರ್ಣ ಅರಿವು ನಿಮಗಿರುತ್ತದೆ. ಆದರೆ ಭೂತಕಾಲವನ್ನಾಗಲಿ ಭವಿಷ್ಯವನ್ನಾಗಲಿ ಯೋಚಿಸುವುದಿಲ್ಲ. ಬದಲಿಗೆ ವರ್ತಮಾನದ ಒಳ್ಳೆಯ ಕ್ಷಣಗಳ ಬಗ್ಗೆ ಯೋಚಿಸುತ್ತೀರಿ. ಇಂತಹ ಧ್ಯಾನವನ್ನು ಎಲ್ಲೆಂದರಲ್ಲಿ ಸಮಯ ಸಿಕ್ಕಾಗ ಕಣ್ಣು ಬಿಟ್ಟುಕೊಂಡೇ ನೀವು ಯಾವ ಸ್ಥಿತಿಯಲ್ಲಿದ್ದೀರೋ ಆ ಸ್ಥಿತಿಯಲ್ಲೇ ಮಾಡಬಹುದು. ಈ ಧ್ಯಾನ ನಿಮ್ಮನ್ನು ನೀವು ಅರಿತುಕೊಳ್ಳುವಂತೆ ಮಾಡುತ್ತದೆ. ಧ್ಯಾನದ ಮತ್ತೊಂದು ವಿಧಾನ ಕುಂಡಲಿನಿ ಯೋಗ. ಮಂತ್ರದೊಂದಿಗೆ ಮಾಡುವ ಧ್ಯಾನವಿದು. ಯೋಗ್ಯ ಗುರುವಿನ ಮೂಲಕವೇ ಇದನ್ನು ಕಲಿಯಬೇಕು. ಮಂತ್ರೋಪದೇಶ ಪಡೆದು ಈ ಧ್ಯಾನವನ್ನು ಮಾಡಬೇಕು. ಇದು ಯೋಗ ಎಂದು ಕರೆಸಿಕೊಂಡರೂ ವಾಸ್ತವದಲ್ಲಿ ಇದು ಒಂದು ವಿಧದ ಧ್ಯಾನವೇ ಆಗಿದೆ. ಮಾನಸಿಕ ಶಾಂತಿಯ ಜೊತೆಗೆ ಬೆನ್ನು ನೋವು ನಿವಾರಣೆ, ಖಿನ್ನತೆ ನಿವಾರಣೆ, ದೇಹದ ಯಾವುದಾದರೂ ಭಾಗದಲ್ಲಿರುವ ಅನಾರೋಗ್ಯದ ನಿವಾರಣೆ ಕೂಡ ಇದರಿಂದ ಸಾಧ್ಯವಿದೆ. ಧ್ಯಾನದ ಮತ್ತೊಂದು ವಿಧಾನ ಜೇನ್ ಧ್ಯಾನ. ಬೌದ್ಧರಲ್ಲಿ ಪ್ರಚಲಿತದಲ್ಲಿರುವ ಧ್ಯಾನ ಪದ್ಧತಿ ಇದು. ಇದಕ್ಕೆ ಬೇರೆ ಬೇರೆ ರೀತಿಯ ಹಂತಗಳು ಹಾಗೂ ಭಂಗಿಗಳು ಕೂಡ ಇವೆ. ಮುಖ್ಯವಾಗಿ ದೇಹ, ಮನಸ್ಸು ಮತ್ತು ಉಸಿರಾಟವನ್ನು ಒಂದೇ ಎಂದು ತಿಳಿದು ವಿಶ್ರಾಂತ ಸ್ಥಿತಿಯಲ್ಲಿ ಕುಳಿತು ಈ ಧ್ಯಾನ ಮಾಡಲಾಗುತ್ತದೆ. ನೆಲದ ಮೇಲೆ ಬುದ್ಧನ ಭಂಗಿಯಲ್ಲಿ ಕುಳಿತು ಕಣ್ಮುಚ್ಚಿಕೊಂಡು ಈ ಧ್ಯಾನ ಮಾಡಬೇಕು. ಇದರಲ್ಲೂ ಹಲವು ವಿಧಗಳಿವೆ. ಆರೋಗ್ಯ, ಮಾನಸಿಕ ನೆಮ್ಮದಿ ಮತ್ತು ಏಕಾಗ್ರತೆಗೆ ಈ ಧ್ಯಾನ ಸಹಕಾರಿಯಾಗಿದೆ.